Hello, welcome back to Pragathi Abhishek YouTube channel. ನನ್ನ ಬರ್ಡೇ ವ್ಲಾಗ್ ಅಂದರೆ ಜೂನ್ 5th ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಬರ್ಡೇಗೋಸ್ಕರ ನಮ್ಮ ಅಕ್ಕ, ಭಾವ ಆ್ಯಂಡ್ ಆಲ್ಸೋ ನನ್ನ ಮಗಳು ರಿದ್ವಿನೂ ಕೂಡ ಬಂದಿದ್ಲು. ನನ್ನ ಬರ್ಡೇ ಕೇಕ್ನ ಕಟ್ ಮಾಡೋ ಎಕ್ಸೈಟ್ಮೆಂಟ್ ನನಗಿಂತ ನನ್ನ ಮಗಳಿಗೆ ಜಾಸ್ತಿ ಇತ್ತು. ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ, ಚಿಕ್ಕ ಚಿಕ್ಕ ವಿಚಾರನೂ ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ನಾನು ಕೂಡ ಅಷ್ಟೇ, ಚಿಕ್ಕ ವಿಚಾರದಿಂದ ದೊಡ್ಡ ವಿಚಾರದವರೆಗೂ ನನ್ನ ಲೈಫಲ್ಲಿ ಇಲ್ಲಿವರೆಗೂ ತುಂಬ ಎಂಜಾಯ್ ಮಾಡಿಕೊಂಡೇ ಬಂದಿದ್ದೀನಿ. ನಮ್ಮ ಅಕ್ಕ ಭಾವ ಪ್ರತಿ ವರ್ಷ ಎಷ್ಟೇ ಬ್ಯುಸಿ ಇದ್ದರೂ ಅವ್ರ ಲೈಫಲ್ಲಿ ನನ್ನ ಬರ್ಡೇಗೆ ಬರ್ತಾರೆ. Because ನಾನು ನಮ್ಮ ಅಕ್ಕ ಭಾವನ ಸೆಕೆಂಡ್ ಪೇರೆಂಟ್ಸಾಗಿ ನೋಡ್ತೀನಿ. ಎಷ್ಟೋ ವಿಚಾರಗಳಲ್ಲಿ ನಾನು ನಮ್ಮ ಅಪ್ಪ ಅಮ್ಮಂಗಿಂತ ಜಾಸ್ತಿ ನಮ್ಮ ಅಕ್ಕಂಗೆ ಹೆದ್ರುಕೊಳ್ಳೋದು ಜಾಸ್ತಿ. ನಾನು ಯಾವತ್ತೂ ಕೂಡ ಅವರಿಗೆ ಹರ್ಟ್ ಆಗದಲೇ ಇರೋ ಥರ ನಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಕ್ಕನ ಎಷ್ಟು ಪ್ರೀತಿ ಮಾಡ್ತೀನೋ ಅದಕ್ಕಿಂತ ಜಾಸ್ತಿ ಗೌರವನ ನಮ್ಮ ಭಾವಂಗೆ ಕೊಡ್ತೀನಿ. Because ಅವರು ನನ್ನನ್ನು ರಕ್ತ ಸಂಬಂಧ ಇಲ್ದಲೇನೂ ಕೂಡ ಅಷ್ಟು ಪ್ರೀತಿ ಮಾಡ್ತಾರೆ, ಅಷ್ಟು ಎನ್ಕರೇಜ್ ಮಾಡ್ತಾರೆ ನನ್ನ ಲೈಫಿಗಾಗಲಿ ಅಥವಾ ನನ್ನ ಇವಾಗಿನ ಯೂಟ್ಯೂಬ್ ಜರ್ನಿಗಾಗಲಿ. ಸೊ ಸಿಂಪಲ್ಲಾಗೆ ಬರ್ಡೇ ಸೆಲೆಬ್ರೇಷನ್ನ ಮನೇಲೇ ಮುಗಿಸ್ಕೊಂಡು ನಾವು ರಾಮೇಶ್ವರಂ ಕೆಫೆಗೆ ಬ್ರೇಕ್ಫಾಸ್ಟಿಗೆ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಹೋಗಿದ್ದ ರಾಮೇಶ್ವರಂ ಕೆಫೆ ಬ್ರ್ಯಾಂಚ್ ಬಂದು ರಾಜಾಜಿನಗರ್. ಇದೇ ರಾಜಾಜಿನಗರ್ಗೆ ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ನನಗಂತೂ ಇಲ್ಲಿ taste wise extremely too good.
ನಮ್ಮ ರಿದ್ವಿಗೆ ನಮ್ಮ ಅಕ್ಕ ಬಾವ ನಮ್ಮ ಜಾಣನ ಎತ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಬಟ್ ಅವಳಿಗೆ ಆಪ್ಷನ್ ಇಲ್ಲ, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಹಾಗೆ ನಾವು ರಾಮೇಶ್ವರಂ ಕೆಫೆಲಿ ನಾವು ಡೈರೆಕ್ಟಾಗಿ ಲೈಕ್ ಡಿಜಿಟಲ್ ಸ್ಕ್ರೀನ್ನ ಯೂಸ್ ಮಾಡಿಕೊಂಡು ನಾವೇ ಬುಕ್ ಮಾಡ್ಬೋದು. ಸೆಲ್ಫ್ ಬುಕ್ಕಿಂಗ್ ಕೂಡ ಇರುತ್ತೆ. ಸೆಲ್ಫ್ ಬುಕ್ಕಿಂಗ್ ತುಂಬ ಈಸಿ ಇರುತ್ತೆ. ಲೈಕ್ ನಾವು ಫೋನಲ್ಲಿ ಹೇಗೆ ನಾವು ಝೊಮ್ಯಾಟೊ ಅಥವಾ ಏನು ಆರ್ಡ್ರ್ ಮಾಡ್ತೀವೋ ಅಷ್ಟೇ ಈಸಿಯಾಗಿರುತ್ತೆ ಇಲ್ಲೂ ಕೂಡ. If in case ಅಷ್ಟು ಕೂಡ ನಮಗೆ ಗೊತ್ತಾಗಲ್ಲ ಅನ್ನೋರಿಗೆ ಅಲ್ಲೇ ಕೌಂಟರ್ ಕೂಡ ಇದೆ. ನಾವು ಡೈರೆಕ್ಟಾಗಿ ಅಲ್ಲಿ ಮೆನ್ಯೂನ ಕೇಳಿಕೊಂಡು ನಾವು ಆರ್ಡರ್ ಕೂಡ ಪ್ಲೇಸ್ ಮಾಡ್ಬೋದು. ಪ್ರತಿಯೊಂದಕ್ಕೂ ಕೂಡ ಸಪ್ರೇಟ್ ಕೌಂಟರ್ ಇರುತ್ತೆ. ಇಡ್ಲಿಗೆ ಸಪ್ರೇಟ್, ದೋಸಾಗೆ ಸಪ್ರೇಟ್, ಕಾಫಿ ಟೀಗೆ ಸಪ್ರೇಟ್, ಆ ಥರ ನಾವು ಯಾವ ಕೌಂಟರ್ಗೆ ಪರ್ಚೇಸ್ ಮಾಡಿರ್ತೀವೋ ಆ ಕೌಂಟರ್ಗೆ ಹೋಗಿ ಫುಡ್ನ ರಿಸೀವ್ ಮಾಡ್ಕೋಬೋದು. ನನಗೆ ಕ್ಯಾರೆಟ್ ಹಲ್ವಾ ಅಂದರೆ ಎಕ್ಸ್ಟ್ರೀಮ್ಲಿ ಇಷ್ಟ. ನಾನು ಮಾಡೋ ಕ್ಯಾರೆಟ್ ಹಲ್ವಾ ತುಂಬಾ ಇಷ್ಟ. ಅದನ್ನು ಬಿಟ್ಟು ನಾನು ಎಲ್ಲಾದರೂ ತಿಂತೀನಿ ಅಂದರೆ ರಾಮೇಶ್ವರಂ ಕೆಫೆಲಿ ಮಾತ್ರ. Because ನಾನು ತುಂಬ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಬಟ್ ನನಗೆ ಎಲ್ಲೂ ಇಷ್ಟ ಆಗಿಲ್ಲ. ಸೊ ಬ್ರೇಕ್ಫಾಸ್ಟ್ನೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ನಮ್ಮ ಅಕ್ಕ ಭಾವಂಗೆ ಸ್ವಲ್ಪ ಪರ್ಸ್ನಲ್ ವರ್ಕ್ ಇತ್ತು. ಸೊ ಹಾಗಾಗಿ ಅವರು ಹೋಗಿದ್ದಾರೆ. ನಮ್ಮ ಜಾಣ ನಿದ್ದೆ ಮಾಡೋ ಟೈಮ್, ಸೊ ಹಾಗಾಗಿ ನಾನು ಹೋಗಲಿಲ್ಲ. ಅವನನ್ನು ಮಲಗಿಸ್ತಾ ಇದ್ದೀನಿ ಕಾರಲ್ಲೇ. ನನ್ನ ಜೊತೆಗೆ ಆ್ಯಸ್ ಯೂಶ್ವಲ್ ನನ್ನ ಮಗಳು ರಿದ್ವಿನೂ ಕೂಡ ಅಲ್ಲಿ ಪಕ್ಕ ಮಲಗಿದ್ದಾಳೆ. ಮನೆಗೆ ಬಂದಮೇಲೆ ಊಟಕ್ಕೆ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. Because ನಮ್ಮ ಭಾವ ಮಟನ್ ತಿನ್ನಲ್ಲ, ಸೊ ಹಾಗಾಗಿ ಅವ್ರಿಗೋಸ್ಕರ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದ್ರದ್ದು ರೆಸಿಪಿನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ಗೂ ಕೂಡ ನಾನು ಮಾಡೋ ನಾಟಿ ಕೋಳಿ ಸಾಂಬಾರು ಅಂದರೆ ತುಂಬ ಇಷ್ಟ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ go and check it out. ಹಾಗೆ ರೀಸೆಂಟಾಗಿ ನಮ್ಮ ಜಾಣಗೆ ಫಸ್ಟ್ ಕ್ರೈಯಲ್ಲಿ ಕೆಲವೊಂದು ಬಟ್ಟೆಗಳನ್ನ ತರಿಸ್ಕೊಂಡಿದ್ದೆ. ಅದರ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದು ಪ್ರೈಸ್ನ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ, check it out.
ಅಕ್ಕ, ಭಾವ, ನಮ್ಮ ರಿದ್ವಿ ಎಲ್ಲರೂ ಕೂಡ ನನ್ನ ಬರ್ಡೇ ಈವ್ನಿಂಗೇನೆ ತುಮಕೂರಿಗೆ ಹೋಗ್ತಾ ಇದ್ದಾರೆ. If you like this video and please give a thumbs up and don't forget to subscribe to my channel and press the bell icon. So ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಸಿಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, take care, bye.